ಹಾಯ್ ಫ್ರೆಂಡ್ಸ್, ಎಲ್ರಿಗೆ ನಮಸ್ಕಾರ. ಇವತ್ತು ನಾವು ಇಲ್ಲಿ ತಾಳಿಕೋಟೆ ಹತ್ತಿರ ಇರುವ ಈ ಹಳ್ಳಿ ಹೆಸರು ಬಂಡೆಪ್ಪನ ಹಳ್ಳಿ ಅಂತ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಯಲ್ಲಮ್ಮನ ಕೊಳ್ಳ ಅಂತ ಹೇಳ್ತಾರೆ. ಆ ಬಾವಿ ಹತ್ರ ಬಂದಿದ್ದೀವಿ. ಈ ಬಾವಿ ಇದೆಯಲ್ಲ, ಎಷ್ಟು ಚಿಕ್ಕದಿದೆ ನೋಡಿ, ಒಂದು 10 ಬೈ 10 ಇದೆ ಅಷ್ಟೇ. ಇಲ್ಲಿಂದ ನೀವು ಎಷ್ಟೇ ಮೋಟ್ರ್ಗಳು ಹಚ್ಚಿದ್ರು, ಎಷ್ಟೇ ನೀರು ತುಂಬಿದರೂ ಕೂಡ ಕಡಿಮೆ ಆಗಲ್ಲ. ಅದು ಯಾಕಂದರೆ ಅದು ದೇವ್ರ ಶಕ್ತಿ. ಇದೇ ದೇವಸ್ಥಾನ. ಚಿಕ್ಕದಾಗಿದೆ ಅಂತ ತಿಳ್ಕೊಬೇಡಿ, ಆ ದೇವ್ರ ಮಹಿಮೆ ಇಲ್ಲಿ ನಡ್ಕೊಂಡವ್ರಿಗೆ ಗೊತ್ತು. ಇಲ್ಲಿ ಕಟ್ತಾ ಇದ್ದಾರೆ ದೇವಸ್ಥಾನ. ವರ್ಷಕ್ಕೊಂದ್ಸರಿ ತುಂಬ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ದೇವಸ್ಥಾನ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಲ್ಲಿ ಮೇಲೆ ಕಾಣಿಸ್ತಾ ಇರೋದು ಮೇನ್ ರೋಡ್ ಅದು. ಈ ಕಡೆ ಬಿಜಾಪುರ ತಾಳಿಕೋಟೆ ಮಾರ್ಗವಾಗಿ ಮುಂದೆ ಸಿಗೋದು ಹುಣಸಗಿ. ಹುಣಸಗಿಯಿಂದ ದೇವಾಪುರ ಕ್ರಾಸ್ ಮೂಲಕ ನೀವು ಎಲ್ಲಿಗಾದರೂ ಹೋಗ್ಬೋದು, ಆಂಧ್ರಕ್ಕೆ ಕನೆಕ್ಟ್ ಆಗುತ್ತೆ. ಇಲ್ಲಿ ವರ್ಷಕ್ಕೊಂದ್ಸಾರಿ ತುಂಬ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ಇಲ್ಲಿ ಯಾವಾಗ ನಿಂತ್ಕೊಳ್ಳೋಕ್ಕೂ ಲಕ್ಷಾಂತರ ಭಕ್ತರು ಸೇರ್ತಾರೆ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಇವತ್ತು ಮಾತ್ರ ನಾವು ಬಂದಿದ್ದೀವಿ, ಯಾರೂ ಇಲ್ಲ ಇಲ್ಲಿ. ಇಲ್ಲಿ ಒಂದು ಪದ್ಧತಿ ಇದೆ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಪ್ರಾಣಿ ಬಲಿಯನ್ನು ಕೊಡ್ತಾರೆ, ಮೇಕೆಗಳನ್ನು ಬಲಿ ಕೊಡ್ತಾರೆ ವರ್ಷಕ್ಕೊಂದ್ಸರಿ. ಅವತ್ತು ನಾನು ಬರಲ್ಲ, ಸ್ವಲ್ಪ ನಮ್ಮ ಮನಸ್ಸಿಗೆ ಇದು ಅನಿಸುತ್ತೆ, ಬರಲ್ಲ. ಬಟ್ ದೇವ್ರ ಶಕ್ತಿ ಆ್ಯಂಡ್ ಅವ್ರವ್ರ ನಂಬಿಕೆಗೆ ಅನುಸಾರವಾಗಿ ಅದು ಮುಂದುವರ್ಕೊಂಡು ಹೋಗ್ತಾ ಇದೆ. ಈ ಊರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈ ಥರ ಕಲ್ಲುಗಳು, ಅಂದರೆ ಗಣಿಗಾರಿಕೆ ಇದೆ ಇಲ್ಲಿ. ಈ ಥರ ಮಷಿನ್ಗಳಿಂದ ಕಲ್ಲುಗಳನ್ನು ಕಟ್ ಮಾಡಿ ಮನೆಗಳು ಕಟ್ಟಲಿಕ್ಕೆ ಮತ್ತು ಈ ಬೇರೆ ಬೇರೆ ಕಡೆ ಮೈನಿಂಗ್ ಮಾಡಿ ಕಲ್ಲುಗಳನ್ನು ಕಳಿಸ್ತಾರೆ. ಅದೊಂದು ಬಿಸ್ನೆಸ್ ಇದೆ. ಇಲ್ಲೇ ನೋಡಿ, ಇಲ್ಲಿ ಆ ದೇವಸ್ಥಾನ ಕಟ್ಟೋದಕ್ಕೆ ಇಲ್ಲಿ ಮೈನಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸುಮ್ಮನೆ ನೀವೆಲ್ಲಾದರೂ ಈ ಕಡೆ ತಾಳಿಕೋಟೆ ಮಾರ್ಗವಾಗಿ ಶಾಪೂರು, ಸುರ್ಪೂರು ಈ ಥರ ಹೋಗೋದಿದ್ದರೆ ಈ ಕಡೆ ಬಂದು ವಿಸಿಟ್ ಮಾಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಮೆಟ್ಲುಗಳು ಇಳಿದು ಬಂದರೆ ನಿಮಗೆ ಅಲ್ಲಿ ಆ ಬಾವಿ ಸಿಗುತ್ತೆ. ತುಂಬ ಪವಿತ್ರವಾದ ನೀರು. ಸುತ್ತ ಬೆಟ್ಟ ಇರೋದ್ರಿಂದ ಬೇಸಿಗೆ ಕಾಲದಲ್ಲಿ ಕೂಡ ಯಾವುದೇ ರೀತಿ ಅದು ನೀರು ಬತ್ತಲ್ಲ. Okay okay, thank you friends, bye.